ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಜನ ವಿರೋಧಿ ಸರ್ಕಾರ ಅಂತ ಮತ್ತೊಮ್ಮೆ ಸಾಬೀತು ಮಾಡೋದಕ್ಕೆ ನಿನ್ನೆ ಪೆಟ್ರೋಲ್ ಮತ್ತು ಡೀಸೆಲ್ನ ಸೆಸ್ನ ಜಾಸ್ತಿ ಮಾಡಿ ನಮ್ಮ ಸಾರ್ವಜನಿಕರಿಗೆ ಮತ್ತು ವೆಹಿಕಲ್ಸು ಸವಾರ ಸವಾರಗಾರರಿಗೆ ಹೊರೆ ಆಗೋ ಥರ ಮಾಡಿದ್ದಾರೆ. ಸೆಸ್ನ ಸುಮಾರು ಮೂರು ರೂಪಾಯಿ ಜಾಸ್ತಿ ಆಗುವಷ್ಟು ಪೆಟ್ರೋಲ್ ಮೇಲೆ ಮತ್ತು ಮೂರು ರೂಪಾಯಿ ಡೀಸೆಲ್ ಮೇಲೆ ನಿನ್ನೆ ಜಾಸ್ತಿ ಮಾಡಿದ್ದಾರೆ. ಈ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಗ್ಯಾರಂಟಿಗಳನ್ನ ತೋರಿಸಿ ಜನರತ್ತ ಓಟ್ ತಗೊಂಡಂತೆ ಸರ್ಕಾರ ಇಂಡೈರೆಕ್ಟಾಗಿ ಜನರಿಗೆ ಮೋಸ ಮಾಡೋ ಕೆಲಸವನ್ನು ಮಾಡ್ತಿದೆ. ಒಂದು ವರ್ಷದಲ್ಲಿ ಎರಡು ಬಾರಿ ಸೆಸ್ನ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಮತ್ತು ಡೀಸೆಲ್ನ ಜಾಸ್ತಿ ಮಾಡಿದ್ದಾರೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಖಂಡಿಸ್ತೀವಿ. ಇವತ್ತು ಈ ಸರ್ಕಾರ ಬಂದಾದ ಮೇಲೆ ಏನು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಏನು ಡೆವಲಪ್ಮೆಂಟ್ಸ್ಗೆ ಹಣ ಇತ್ತು ಅದನ್ನೆಲ್ಲನೂ ವೆಲ್ಫೇರ್ ಸ್ಕೀಮ್ಸ್ ಕೊಟ್ಟು ಗ್ಯಾರಂಟಿನಲ್ಲಿ ಹೆಸರಲ್ಲಿ ನಾವು ಜನರಿಗೆ ಫ್ರೀಯಾಗಿ ಕೊಡ್ತೀವಿ ಅಂತೇಳಿ ಇಂಡೈರೆಕ್ಟಾಗಿ ಜನರಿಂದ ದರೋಡೆ ಮಾಡೋಂಥ ಕೆಲಸ ಮಾಡ್ತಿದ್ದಾರೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದಾದ ಮೇಲೆ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ, ಮತ್ತು ವಿದ್ಯುತ್ ಬಿಲ್ ಜಾಸ್ತಿ ಮಾಡಿದ್ದಾರೆ, ಬಸ್ ದರ ಜಾಸ್ತಿ ಮಾಡಿದ್ದಾರೆ. ಇಪ್ಪತ್ತು ರೂಪಾಯಿಗೆ ಬಾಂಡ್ ಸಿಗ್ತಾ ಇತ್ತು, ಇವತ್ತು ನೂರು ರೂಪಾಯಿ ಕೊಡಬೇಕಾಗಿದೆ ಬಾಂಡು. ಎಲ್ಲನೂ ಜಾಸ್ತಿನೇ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅವ್ರದ್ದೇ ಶಾಸಕರು ಈ ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಹೇಳ್ತಿದ್ದಾರೆ, ನಿಮ್ಮ ವೆಲ್ಫೇರ್ ಸ್ಕೀಮ್ಸ್ ಕೊಡ್ತಾ ಇರೋದು, ಗ್ಯಾರಂಟಿಗೆ ಹಣ ಕೊಡ್ತಾ ಇರೋದು ನಿಲ್ಲಿಸಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳ್ತಿದ್ದಾರೆ. ಅವ್ರದ್ದೇ ಶಾಸಕರು ಇವತ್ತು ಆ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಡೆಪ್ಯೂಟಿ ಸಿ ಎಂ ಮೇಲೆ ಇವತ್ತು ಹೊರೆ ಪ್ರೆಷರ್ ಹಾಕ್ತಿದ್ದಾರೆ, ನೀವು ಗ್ಯಾರಂಟಿಗಳು ಕೊಡ್ತಾರೋ ಅನುದಾನ ನಿಲ್ಲಿಸಿ ನಮ್ಮ ಸ ನಮ್ಮ ಕ್ಷೇತ್ರಗಳ ಅನುದಾನ ಕೊಡಬೇಕು ಅಂತ. ಇವತ್ತು ಯಾವುದೇ ಕ್ಷೇತ್ರದಲ್ಲೂ ಕೂಡ ಏನೂ ಕೆಲಸಗಳು ನಡೀತಾ ಇಲ್ಲ. ಬೇರೆ ನಾವು ಗ್ಯಾರಂಟಿಗಳಂತ ಹೇಳ್ಬಿಟ್ಟು ಇವತ್ತು ಮತ್ತೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಜನಕ್ಕೆ ಮಣ್ಣು ಮುಚ್ಚುವಂಥ ಕೆಲಸ ಮಾಡೋಕ್ಕೆ ಹೋದರು. ಇವತ್ತು ಜನ ಅವ್ರಿಗೆ ಪಾಠ ಕಲಿಸಿದ್ದಾರೆ. ಇವತ್ತು ಇಲ್ಲಿಯೂ ಕೂಡ ಇಪ್ಪತ್ತೆಂಟಕ್ಕೆ ಹತ್ತೊಂಬತ್ತು ಸೀಟ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಇಲ್ಲಿ ಗೆದ್ದಿದೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇವತ್ತು ಚಾರ್ಜ್ ತಗೊಂಡಿದ್ದಾರೆ. ಮಲ್ಲೇಶ್ ಬಾಬು ಅವರು ಈ ಕ್ಷೇತ್ರದಲ್ಲಿ ಎರಡು ಬಾರಿ ವಿಧಾನಸಭೆಗೆ ಸೋತು ಎರಡು ಬಾರಿ ವಿಧಾನಸಭೆಗೆ ಸೋತು ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಗೆದ್ದಿದ್ದಾರೆ. ನಮ್ಮ ಬಂಗಾರಪೇಟೆ ಶಾಸಕರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿದ್ರು, ಇಲ್ಲಿ ಅನುಕಂಪ ಕೆಲಸ ಮಾಡಿದೆ ಅಂತ. ನಾನು ಅದನ್ನು ಒಪ್ಪೋದಿಲ್ಲ, ಅನುಕಂಪ ಅಲ್ಲ, ಶಾಸಕರ ಜನವರ ವಿರೋಧಿ ಇವತ್ತು ನಮಗೆ ಕೆಲಸ ಮಾಡಿದೆ. ಒಂದೇ ವರ್ಷದಲ್ಲಿ ಶಾಸಕರಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ ಅಂತ ಜನ ಇವತ್ತು ತಿರಸ್ಕಾರ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ಒಟ್ಟಾಗಿ ಹೋದರೆ ರಿಸಲ್ಟ್ ಏನು ಬರುತ್ತೆ ಅಂತ ಮೊನ್ನೆ ನಮ್ಮ ಕ್ಷೇತ್ರದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಮತಗಳನ್ನ ಮೆಜಾರಿಟಿ ಕೊಟ್ಟು ಮಲ್ಲೇಶ್ ಬಾಬು ಅವ್ರನ್ನ ಇಲ್ಲಿ ಗೆಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ತಮಗೆಲ್ಲ ಗೊತ್ತೇ ಇದೆ, ನರೇಂದ್ರ ಮೋದಿ ಅವರು ಹತ್ತು ವರ್ಷ ಯಶಸ್ವಿಯಾಗಿ ಹತ್ತು ವರ್ಷ ಯಶಸ್ವಿಯಾಗಿ ಕೆಲಸ ಮಾಡಿ ಇವತ್ತು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಆಡಳಿತದಲ್ಲಿ ನಮ್ಮ ರಾಜ್ಯಕ್ಕೆ ಐದು ಮಂತ್ರಿಗಳನ್ನ ಕೊಟ್ಟಿದ್ದಾರೆ. ಸ್ವಾಮಿ ಅವರಿಗೆ ಬೃಹತ್ ಕೈಗಾರಿಕೆ ಒಂದು ಖಾತೆ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ ಅವರು ಒಳ್ಳೆ ಒಂದು ಇಂಡಸ್ಟ್ರೀಸ್ನ ತರ್ತಾ ತರ್ತಾರೆ ಅಂತ ಭರವಸೆ ನನಗಿದೆ. ಕರ್ನಾಟಕಕ್ಕೆ ಒಳ್ಳೆಯ ಒಂದು ಇಂಡಸ್ಟ್ರಿ ತರುವಂಥ ಕೆಲಸ ಅವ್ರು ಮಾಡ್ತಾರೆ ಅಂತ ನನಗೆ ಭರವಸೆ ಇದೆ. ಕೆ ಜಿ ಎಫ್ನಲ್ಲಿ ಸುಮಾರು ಬಿ ಜಿ ಎಮ್ ಎಲ್ನ ಏನು ಜಮೀನಿತ್ತು, ಕೆ ಡಿ ಎ ಬಿಗೆ ಕೆ ಡಿ ಎ ಡಿ ಬಿಗೆ ಆಲ್ರೆಡಿ ಆರುನೂರು ಎಕರೆ ವರ್ಗಾವಣೆ ಮಾಡಿದ್ದಾರೆ. ಮತ್ತು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಇನ್ನೂರು ಎಕರೆ ಮಾಡಿದ್ದಾರೆ. ಆರುನೂರು ಎಕರೆನಲ್ಲಿ ನಾವೆಲ್ಲ ನಮ್ಮ ಸಂಸದರನ್ನ ಕರ್ಕೊಂಡು ನಾವೆಲ್ಲ ಮುಖಂಡರು ಹೋಗಿ ಭೇಟಿ ಮಾಡ್ತೀವಿ ಕುಮಾರಣ್ಣವ್ರಿಗೆ. ಆರುನೂರು ಎಕರೆನಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿ ಬರಬೇಕು, ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಕೆಲಸ ಕೊಡುವಂಥ ಕೆಲಸ ಆಗಬೇಕು ಅಂತ ಅವ್ರನ್ನ ಆಗ್ರಹ ಮಾಡ್ತೀವಿ. ಇವತ್ತು ನಾಳೆ ಕೋಲಾರಲ್ಲಿ ಈ ಜನವಿರೋಧಿ ಸರ್ಕಾರ ಏನಿದೆ, ಈ ಪೆಟ್ರೋಲ್ ಮತ್ತು ಡೀಸೆಲ್ ಬರ ದರ ಏನು ಜಾಸ್ತಿ ಮಾಡಿದ್ದಾರೆ, ಅದ್ರ ವಿರುದ್ಧವಾಗಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದೆ ಅವ್ರಿಗೆ ಅವ್ರಿಗೆ ಇವತ್ತು ಖಾತೆ ಕೊಟ್ಟಿದ್ದಾರೆ, ಒಳ್ಳೆ ಖಾತೆ ಕೊಟ್ಟಿರೋದೆ ಕೊಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಮಂತ್ರಿಗಳಾಗಿ ಅನುಭವ ಇದೆ, ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಮೊದಲು ಫೈನಾನ್ಸ್ ಮಿನಿಸ್ಟರ್ ಆಗಿ ಈಗಲೂ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಜನವರಿ ಜನವಿರೋಧಿ ಕಾಂಗ್ರೆಸ್ ಸರ್ಕಾರ ಏನಿದೆ, ಇವಾಗ ಮೊನ್ನೆ ತಾವೆಲ್ಲ ನೋಡಿದಿರಿ, ಈ ಸೋಷಿಯಲ್ ಈ ವೆಲ್ಫೇರ್ ಸ್ಕೀಮ್ಗಳು ಏನು ಕೊಡ್ತಿದ್ರು ಜಗನ್ ಅವರು ವೈ ಸಿ ಪಿ ಪಾರ್ಟಿಯಿಂದ, ಜನ ಅದನ್ನು ಐದೇ ವರ್ಷಕ್ಕೆ ತಿರಸ್ಕಾರ ಮಾಡಿ ಇವತ್ತು ನರೇಂದ್ರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ಅಲ್ಲಿ ಅಲಯನ್ಸ್ ಪಾರ್ಟಿ ಆದಂಥ ಟಿ ಡಿ ಪಿ ಮತ್ತು ಜ ಜನಸೇನಾ ಪಾರ್ಟಿಗೆ ಮೆಜಾರಿಟಿ ಕೊಟ್ಟಿದ್ದಾರೆ. ಅದೇ ಥರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ನಮ್ಮ ಕರ್ನಾಟಕದಲ್ಲಿ ಚುನಾವಣೆ ನಡೀತೆ, ಅವತ್ತು ಕೂಡ ಈ ವೆಲ್ಫೇರ್ ಸ್ಕೀಮ್ಸ್ಗೆ ತಿಲಾಂಜಲಿ ಆಡ್ತಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.